ಅರನನ್ನು ಮೆಚ್ಚಿಸಿ ವರವ ಪಡೆಯುವ ಅವನ ಕರದಲ್ಲಿ ಮೆರೆಯುವ ತ್ರಿಶೂಲವು ಪರಶುವಾಗಿ ಪಡೆದನು. ಅಮ್ಮಯ್ಯ, ಈ ನಿನ್ನ ಕುವರನ ಮಹಾಸನ ಒದಿಸುವ ಬದಲು ಕಣ್ಣೀರು ಸುರಿಸುವ ಮಾತೆ. ಯಾರಿಗಾಗಿ ಏತಕ್ಕಾಗಿ ಈ ಅನಾಹುತವು? ದಾನವರಿಂದಲೇ ಇಲ್ಲವೇ ಮಾನವರಿಂದಲೇ ಏಳು ಜನನಿ ಸೌಖ್ಯ ಪ್ರದಾಯಿನಿ. ಅಮ್ಮಯ್ಯ, ನನ್ನನ್ನು ಕೇಳಬೇಡ ವಿಚಾರ. ಆಹೋ ಪಿತನೇ, ಪ್ರಳಯ ವಸ್ತ್ರದಿ ಕಿಡಿಕಾರುವುದನ್ನು ಬಿಡು. ನಿನ್ನ ಒಡಲ ನುಡಿಯನ್ನು ನುಡಿಸಿ ಈ ಕಾರ್ಯಕ್ಕೆ ಕಾರಣನಾದವರ ಹೆಸರನ್ನು ಹೇಳು. ಆಹೋ ತಂದೆ, ನಿನಗೆ ಮೀರಿದ ಹದಮರು ಯಾರೇ ಇರಲಿ ಮುಂಬಳಿರೇ.
ಓಹೋ ಮಗನೇ,
ಅವರ ರುಂಡಗಳ ನನ್ನ ಕೈ ಒಳಗಿನ ಈ ಪರಶುವಿನಿಂದ ಬೇರ್ಪಡಿಸುವನ ಜನಕ, ಜಗದ್ವಿಖ್ಯಾಂತಿ ಕಾಂತಿ ಕನಕ.
ಉತ್ತಣ್ಣ ಬಲವಿರಬೇಕು ನನ್ನ ಆಜ್ಞೆಯನ್ನು ಪಾಲಿಸಲು ಭಾರ್ಗವ.
ಗಂಡೆದೆಯ ಗಂಡಗಲಿ ಈ ಭಾರ್ಗವ ಭೀಮ ಬಲದಲ್ಲಿ ನಿನಗೆ ಅನುಮಾನವೇ?
ಪ್ರತಿಜ್ಞೆ ಮಾಡಿದೆಯಾ ಎತ್ತಪ್ಪನ ಆಜ್ಞೆ ಮೀರಿ ನಡೆಯುವುದಿಲ್ಲವೆಂದು?
ಆಹೋ ಋಷಿಕುಲ ಶ್ರೇಷ್ಠನಾದ ಪಿತನೇ, ಮೂವತ್ತು ಮೂರು ಕೋಟಿ ದೇವತೆಗಳ ಸಾಕ್ಷಿ, ಸೂರ್ಯ ಚಂದ್ರರ ಸಾಕ್ಷಿ, ಅಷ್ಟ ದಿಕ್ಪಾಲಕರ ಸಾಕ್ಷಿ, ನಿನ್ನ ಆಜ್ಞೆ ನೆರವೇರಿಸಿ ತ್ರಿಭುವನಕ್ಕೆ ಮಂಗಳ ನೀನೆ ಪಿತನೇ, ಅತಿ ಬಲಾಂಗಿತನೇ.
ಹಾಗಾದರೆ ಆರುತ ನಿನ್ನ ಎತ್ತಮ ಶಿರ. ಏಕೆ ರಾಮ ಮೌನವಾದೆ? ವಚನ ಕೊಡುವ ಮೊದಲು ಯೋಚಿತ ವಚನ ಕೊಡಬೇಕಾಗಿತ್ತು. ಗಂಡನೇ ಗಂಡುಗಲಿ ಚಂಡಬಲ ದಂಡ ರಾಮ, ಈಗ ಎತ್ತರ ನಿನ್ನ ಪೌರುಷವ ಎಲ್ಲಿ ಮಾಯವಾಗಿದೆ ನೀನು ಗೈದ ಪ್ರತಿಜ್ಞೆಯನ್ನು?
ಆಹೋ ಕೈಲಾಸವಾಸ ನಂದಿ ವಾಹನ, ನಾನೆಂತ ಪ್ರತಿಜ್ಞಂ ಗೈದೆ. ನಿನ್ನ ಕರವಾಳ ಒಮ್ಮೆಯನ್ನ ಕರಕ್ಕೆ ಒಪ್ಪಿಸುವಾಗ ಮೊದಲ ಬಲಿಯಾಗಬೇಕೆನ್ ನನ್ನ ಮಾತೆಯ ಸಿರ ಹರಿಯಬೇಕಾಗದೊಂದು ಸಿರಿದ್ದರೆ ಜನಕ ಇಂಥ ಪ್ರತಿಜ್ಞೆ ಮಾಡುತ್ತಿರಲಿಲ್ಲ. ಓಹೋ ಭೂತಾಯೇ, ಪಡದ ಮಾತೆಯ ಸಿರ ಹರಿಯುವುದು ಯಾವ ಮಗನಿಂದ ಸಾಧ್ಯ?
ಇದನ್ನೇಕೆ ನಿನ್ನ ಉದರದಲ್ಲಿ ಇರಿಸಿಕೊಳ್ಳಲಿಲ್ಲ? ಎಲೈ ಅಂಬರವೇ, ಪ್ರತಿಜ್ಞೆಗೈವ ಮೊದಲು ಘೋರ ಬರಸಿಡಿಲ ಒಂದನ್ನು ಎನ್ನ ಕರಕ್ಕೆ ಬಡಿದು ನನ್ನ ನಾಲಿಗೆಯನ್ನು ಏಕೆ ಸೀಳಲಿಲ್ಲ? ಏಳೇ ಅಹೋ ಜಮ ಅಹೋ ಜನನಿ, ಅಹೋ ಪಾರ್ವತಿನಾಥ ಶಂಭೋ ಶಂಕರ, ಅಂದು ನೀ ಪೇಳಿದ ವಾಕ್ಯದಂತೆ ವಚನ ಕೊಡುವ ಮೊದಲು ಯೋಚಿಸಿ ವಚನ ಕೊಡು ಎಂದಿಯಲ್ಲ. ಆ ಅಮ್ಮಯ್ಯ, ಆ ಅಮರವಾಣಿ ಇಂದು ಸತ್ಯವಾಗಿತು. ಅಯ್ಯೋ, ಎನ್ನ ಕರಕ್ಕೆ ನೀನು ಒಪ್ಪಿಸಿದ ತ್ರಿಶೂಲವೇ ನನ್ನ ವಂಶಕ್ಕೆ ಮೂಲವಾಗಿತು.
ಅಯ್ಯೋ ಮಹಾನುಭಾವ, ನಮಗೆಂತ ಸ್ಥಿತಿ ಬಂದದಾಗಿತ್ತಲ್ಲಪ್ಪ.
ಅಮ್ಮಯ್ಯ, ಅಮ್ಮಯ್ಯ,
ಮಗನೇ,
ಎತ್ತಮ್ಮನ ಸಿರ ಹರಿಯುವುದು ಯಾವ ಮಗನಿಂದ ಸಾಧ್ಯ? ನವಮಾಸ ಗರ್ಭದಲ್ಲಿ ಒತ್ತು ಎತ್ತು ಸಾಕಿ ಸಲವಿದ ಮಾತೆಯ ಕತ್ತು ಕೊಯ್ಯುವ ಮಗನು ಹುಟ್ಟಿರುವನೇ ಈ ಜಗದಲ್ಲಿ? ಅಮ್ಮಯ್ಯ,
ನಿನ್ನದೇನು ತಪ್ಪಿಲ್ಲ ಕುಮಾರ. ನಿನ್ನ ತಂದೆಯ ಆಜ್ಞೆಯನ್ನು ಪಾಲಿಸುವುದು ಮಕ್ಕಳ ಕರ್ತವ್ಯವಲ್ಲವೇ?
ಅಮ್ಮಯ್ಯ, ಮಗನು ಎಂತ ದೇವತ್ವವನ್ನು ಪಡೆದರೂ ಮಗನು ದೇ ಮಗನಿಗೆ ತಂದೆ ವಂದಿಸಬಹುದು. ತಾಯಿ ಎಂತ ಪಾತಕಿ ಇದ್ದರೂ ಅವಳು ವಂದಿಸಲು ಸಾಧ್ಯವೇ ಇಲ್ಲ. ಮಾತೃದೇವೋ ಭವ ಎಂದು ಏದವೇ ಹೇಳಿರಬಹುದು. ಜನನಿ, ಈ ಭೂಮಿಯಲ್ಲಿ ಬೆಳೆದ ಬೆಳೆಗಿಂತ ಭೂತಾಯಿಗೆ ಬೆಲೆ ಹೆಚ್ಚು.
ಕುಮಾರ,
ಒತ್ತ ಭೂಮಿ ಎತ್ತ ತಾಯಿ ಒಂದೇ. ಅಹೋ ಜನನಿ, ಈ ಪರಶಿವನಿಂದ ನಿನ್ನ ರುಂಡವನ್ನು ಖಂಡಿಸುವನೆ ಮಾತೇ ಹೇಗಿದೆ ನೋಡ ಪಿತನ ವಾಕ್ಯದ ರೀತಿ.
ಅಹೋ ರಾಮ, ಏತಕ್ಕೆ ಮೌನವಾದ?
ಕಂದ, ಈ ಲೋಕದಲ್ಲಿ ಎತ್ತ ಮಗನಿಂದಲೇ ಎತ್ತ ತಾಯಿಯ ಮರಣವೆಂದು ಬರೆದಿರುವಾಗ ತಪ್ಪಿಸಲು ಸಾಧ್ಯವೇ ಕುಮಾರ? ಬಾಳಿ ಬದುಕುವ ಭಾಗ್ಯ ಪಡೆದು ಬಂದಿಲ್ಲ ಮಗನೇ. ಕಂದ, ನಿನ್ನಂತ ಮಗನ ಕೂಡ ಬಾಳಿ ಬದುಕುವ ಭಾಗ್ಯವನ್ನು ನಾನು ಪಡೆದುಕೊಂಡು ಬಂದಿಲ್ಲ
ಅಮ್ಮಯ್ಯ, ನಿನ್ನ ದುಃಖವನ್ನು ನಾನು ಹೇಗೆ ಸಹಿಸಲು ಮಾತೆ?
ಕುಮಾರ.
ನಿನ್ನಂತ ಮಗನನ್ನು ನಾನು ಬಿಟ್ಟು ಈ ಲೋಕದಿಂದ ಹೇಗೆ ದೂರವಾಗಲಿ ತನಯ? ಬಾಳಿ ಬದುಕುವ ಭಾಗ್ಯ ಪಡೆದು ಬಂದಿಲ್ಲ ಮಗನೇ. ಹೇಳಲಾರದ ಕೇಳಲಾರದ ಕಾಣದ ಕಥೆಯು ರೇಣುಕ ಜೀವನ ಚರಿತೆ. ಮಗನೇ ಕುಮಾರ, ಎತ್ತ ಮಗನಿಂದಲೇ ಎತ್ತ ತಾಯಿಯ ಮರಣವನ್ನು ಆ ಬ್ರಹ್ಮನು ಈ ರೀತಿಯಾಗಿ ಬರೆದಿರಬಹುದೇ? ಬಾಳಿ ಬದುಕುವ ಭಾಗ್ಯ ಪಡೆದು ಬಂದಿಲ್ಲ ಮಗನೇ. ಹೇಳಲಾರದ ಕೇಳಲಾರದ ಕಾಣದ ಕಥೆಯು ರೇಣುಕ ಜೀವನ ಚರಿತೆ. ಎನ್ನ ಮಾತನ್ನು ನಡೆಸು ತನಯನೆ ನೀನು, ಎನ್ನ ನುಡಿಯ ಕೇಳು ನೀನು, ಎಲ್ಲ ಕಥೆಯು ರೇಣುಕ ಜೀವನ ಚರಿತೆ. ಕುಮಾರ, ನಿನ್ನ ತಂದೆಯಿಂದ ವರವನ್ನು ಪಡೆದು ನಿನ್ನ ತಂದೆಗೆ ಕೊಟ್ಟ ಮಾತಿನಂತೆ ನೀನು ನಡೆದುಕೊಳ್ಳಬೇಕಲ್ಲವೇ?
దువ్వ నువ్వు గార్డెన్
ಕುಮಾರ, ನಿನ್ನ ತಂದೆಗೆ ಕೊಟ್ಟ ಮಾತಿನಂತೆ ನನ್ನ ಶಿರವನ್ನು ಖಂಡಿಸು ಪರಶುಧರ, ತಕ್ಷಣ ಅರಿಸು ಎನ್ನ ಶಿರ.
నీ ఇష్టమాప, నీ ఇష్టమా. మాకే మామం దావుడిచాం, మామం దావుడిచాం, నీ ఇష్టమని అది నీ సమాధానం. మామం దావుడిచాం.
ಹರ ಹರ ಶಂಭೋ ಶಂಕರ.
హర హర శంభో శంకర.
ತೊಡಬೇಕೆ ಭಾರ್ಗವ, ತಂದೆಗಿಂತ ವಚನವನ್ನು ಪಾಲಿಸಲೇಬೇಕು.
ತಂದೆ ನೆರವೇರಿಸಿ ಬಂದಿರುವನೋ ನಿನ್ನ ಆಜ್ಞೆಯನ್ನು.
ಶಬ್ಬಾಷ್! ಗಂಡನೇ ಗಂಡುಗನೇ ಚಂಡಬಲ ದಂಡ ರಾಮ, ಮೆಚ್ಚಿದನು ನಿನ್ನ ಪುತ್ರ ಭಕ್ತಿಗೆ ಮೆಚ್ಚಿದನು.
ತೃಪ್ತಿಯಿಂದ ಇರುವನೇ ನನ್ನ ಪಿತನು.
ಯಾವ ವರ ಬೇಕಾದರೆ ಕೇಳು, ಕೊಟ್ಟ ಮಾತನ್ನು ತಪ್ಪಲಾರನು ಈ ಏರಕುಲ ತಿಳಿದನು.
ಪ್ರತಿಜ್ಞೆ ಗೈದು ಕೊಡುವರಿಯ ಭಾಷೆಯನ್ನು.
ಕೊಟ್ಟ ಮಾತನ್ನು ಎಂದಿಗೆ ತಪ್ಪಲಾರನು ಈ ಏನಾದರೂ ತಿರುಗನು.
ಬೇಡುವನು ಮತ್ತೊಮ್ಮೆ ನನ್ನ ಮಾತೆಯ ಪ್ರಾಣದಾನವನ್ನು.
ರಾಮ, ನೆನಪಿರಲಿ, ಅವಳು ನಿನ್ನೆಗೆ ಮಾತ್ರ ತಾಯಿ, ಅರಳು ಹೋಗಲ ನಿನ್ನವಳ ಬಾಲಶಿಷ್ಟ ಕರೆಯವಳನ್ನು.
ಎನ್ನ ಪಡೆದ ರೇಣುಕಾದೇವಿ, ತಂದೆಗೆ ತಪೋಶಕ್ತಿಯಿಂದ ಎದ್ದು ಬಾರಮ್ಮ ಜನನಿ ಸೌಖ್ಯ ಪ್ರದಾಯಿ.
ಬಂದೆ ರಾಮ, ಬಂದೆ. ನಿನ್ನ ತಂದೆಯಿಂದ ವರವನ್ನು ಪಡೆದು, ನಿನ್ನ ತಂದೆಯಿಂದ ಎನ್ನನ್ನು ಕೊಂದು ಮತ್ತೆ ನಿನ್ನ ತಂದೆಯಿಂದ ವರವನ್ನು ಪಡೆದು ಮರಳಿ ನನಗೆ ಜನ್ಮ ಕೊಟ್ಟಿದ್ದಕ್ಕೆ ನಿನ್ನ ವಾತೃ ಮಾತೃ ವಾತ್ಸಲ್ಯಕ್ಕೆ ಮೆಚ್ಚಿದನು ರಾಮ ಸದ್ಗುಣಧಾಮ.
ಸೂರ್ಯ ಈ ಭೂಮಿಯಲ್ಲಿ ನಿನ್ನೆಲ್ಲರ ಮಂಗಳವನ್ನು ರೇಣುಕಾದೇವಿ.